Hi, welcome to my channel. ಇವತ್ತು ನಾನು ನಿಮಗೆ ಬಾಳೆಹಣ್ಣಿನ ಇಡ್ಲಿಯನ್ನು ಹೇಗೆ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಒಂದು ಲೋಟದಲ್ಲಿ ತುಂಬ ಅಕ್ಕಿಯನ್ನು ತೊಗೊಂಡಿದ್ದೀನಿ, ರೇಷನ್ ಅಕ್ಕಿಯನ್ನು ತೊಗೊಂಡಿದ್ದೀನಿ. ನಾನು ಇಷ್ಟುದ್ದ ಲೋಟದಲ್ಲಿ ಒಂದು ಲೋಟ ತೊಗೊಂಡಿದ್ದೀನಿ. ಇದು ಬೆಳಗಿನ ತಿಂಡಿಗೆ ಮಾಡ್ತಾ ಇರೋದು. ಇದಕ್ಕೆ ನೀರು ಹಾಕಿ 4ರಿಂದ 5 ಅವರ ನೆನೆಸಿಡಬೇಕು ಅಕ್ಕಿಯನ್ನು. ನೋಡಿ, ನಾನೀಗ 4ರಿಂದ 5 ಅವರ್ ನೆನೆಸಿಟ್ಟು ಒಂದು 2-3 ಸಲ ನೀರಲ್ಲಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಅಕ್ಕಿಯನ್ನು. ನೀವು ಎಷ್ಟೊತ್ತು ಬೇಕಾದರೂ ನೆನೆಸ್ಬೋದು. ನಾನು 4 ಅವರನ್ನು ನೆನೆಸಿದ್ದೀನಿ.
ನೋಡಿ, ನಾನು 10ರಿಂದ 12 ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ನಿಮ್ಮಲ್ಲಿ ಯಾವ ಥರ ಬಾಳೆಹಣ್ಣು ಇರುತ್ತೋ ಅದನ್ನು ತೊಗೋಬೋದು. ಪರ್ಟಿಕ್ಯುಲರ್ ಆಗಿ ಈ ಥರದ್ದೇ ಬಾಳೆಹಣ್ಣು ಆಗಬೇಕು ಅಂತ ಏನು ರೂಲ್ ಏನಿಲ್ಲ. ನೋಡಿ, ಒಂದು ಮಿಕ್ಸಿ ಜಾರಿಗೆ ನಾನು ಎಲ್ಲ ಬಾಳೆಹಣ್ಣನ್ನು ಈ ಥರ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ಪೇಸ್ಟನ್ನು ಮಾಡ್ಕೋತೀನಿ. ಫಸ್ಟು ನುಣುಪಾಗಿ ಪೇಸ್ಟನ್ನು ಮಾಡಿಕೊಂಡು ತೋರಿಸ್ತೀನಿ ನೋಡಿ. ನೋಡಿ, ಈ ಥರ ಪೇಸ್ಟ್ ಮಾಡ್ಕೋಬೇಕು. ನಾನು ನೀರೆಲ್ಲ ಏನೂ ಹಾಕಿಲ್ಲ, ಹಾಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ಹದಕ್ಕೆ ಬರಬೇಕು. ಇದನ್ನು ನಾನು ಇನ್ನೊಂದು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಎಲ್ಲ ಬಾಳೆಹಣ್ಣಿನ ರಸವನ್ನು ನಾನು ಈ ಥರ ಹಾಕ್ಕೊಂಡಿದ್ದೀನಿ. ಈಗ ಇದೇ ಜಾರಿಗೆ ನಾನು ಅಕ್ಕಿಯನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋತೀನಿ. ಇದನ್ನು ಅಕ್ಕಿಯನ್ನು ತುಂಬ ನುಣುಪಾಗಿ ಮಾಡ್ಕೋಬಾರ್ದು, ಸ್ವಲ್ಪ ಕಡಿ ಕಡಿ ಇರಬೇಕು. ಸ್ವಲ್ಪನೇ ನೀರು ಹಾಕ್ಕೊಂಡಿದ್ದೀನಿ. ತುಂಬ ನೀರು ಹಾಕ್ಕೊಂಡ್ರೆ ನೀರು ಹೆಚ್ಚಾಗ್ಬಿಡತ್ತೆ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕಿ ಕಡಿ ಕಡಿ, ಅಂದರೆ ತುಂಬ ನುಣುಪ ಮಾಡ್ಕೊಳ್ಳಲ್ಲ, ಸ್ವಲ್ಪ ಕಡಿ ಕಡಿಯಾಗಿ ಬೀಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಕಡಿ ಕಡಿ ಇರಬೇಕು. ತುಂಬ ನುಣುಪಾಗ್ಬಿಟ್ರೆ ಇಡ್ಲಿ ಚೆನ್ನಾಗಾಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ರವೆ ಸೈಜಲ್ಲೇ ಇರಬೇಕು. ನೋಡಿ, ಈ ಥರ ಇಷ್ಟಾದರೆ ಸಾಕು. ಬಾಳೆಹಣ್ಣಿನ ರಸ ಮತ್ತು ಅಕ್ಕಿ ಬೀಸ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ನೋಡಿ, ಬಾಳೆಹಣ್ಣು ಮತ್ತು ಅಕ್ಕಿ ಬೀಸಿಟ್ಟಿರುವಂಥದ್ದನ್ನು ಹಾಕಿದ್ದೀನಿ. ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೋತೀನಿ, ಎಷ್ಟು ಬೇಕೋ ಅಷ್ಟು. ನಾನು ಇದನ್ನು ನಾಳೆ ಬೆಳಗ್ಗೆ ತಿಂಡಿಗೆ ಮಾಡ್ತಾ ಇರುವಂಥದ್ದು. ಇವಾಗೆ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೋತೀನಿ.
ಇದಕ್ಕೆ ನಾನು ಒಂದು ಸೌಟಷ್ಟು ಬೆಲ್ಲವನ್ನು ಆ್ಯಡ್ ಮಾಡ್ತೀನಿ. ಹಲಸಿನ ಹಣ್ಣಿನ ಇಡ್ಲಿ ಆಗಲಿ ಬಾಳೆಹಣ್ಣಿನ ಇಡ್ಲಿ ಆಗಲಿ ಸ್ವೀಟಾಗಿದ್ದರೆ ಮಾತ್ರ ಅದು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ಬೆಲ್ಲವನ್ನು ಹಾಕಿ ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಎಲ್ಲದು ಮಿಕ್ಸ್ ಮಾಡಾಯಿತು. ಇಷ್ಟಿದ್ರೆ ಸಾಕಾಗತ್ತೆ ಹಿಟ್ಟಿನ ಹದ. ಇದಕ್ಕೆ ನಾನು ಸೋಡಾ ಏನೂ ಹಾಕಲ್ಲ, ಆದರೂ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಸೊ ಇದನ್ನು ನಾನು ಇವಾಗ ಪ್ಲೇಟ್ ಮುಚ್ಚಿ ಇಡ್ತೀನಿ. ಇನ್ನು ನಾಳೆ ಬೆಳಗ್ಗೆನೆ ನಾನು ಇದನ್ನು ಓಪನ್ ಮಾಡ್ತೀನಿ.
ಫಸ್ಟು ನಾನು ಇಡ್ಲಿ ಪ್ಲೇಟಿಗೆ ಎಣ್ಣೆಯನ್ನು ಹಾಕ್ಕೋತೀನಿ. ಯಾಕಂದರೆ ಎಣ್ಣೆ ಹಾಕೋದ್ರಿಂದ ಅಡಿಗೆ ಹಿಡ್ಕೊಳ್ಳಲ್ಲ ಒಂದು, ಮತ್ತು ಚೆನ್ನಾಗಿ ಬಿಡತ್ತೆ. ಅದಕ್ಕೋಸ್ಕರ ಎಣ್ಣೆಯನ್ನು ಹಚ್ಕೋಬೇಕು. ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಹಾಕ್ಬೋದು. ನಾನು ಇಲ್ಲಿ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನಿಮ್ಮ ಮನೇಲಿ ಯಾವ್ದು ಯೂಸ್ ಮಾಡ್ತೀರೋ ಆ ಎಣ್ಣೆಯನ್ನು ಯೂಸ್ ಮಾಡ್ಕೊಳ್ಳಿ. ನೋಡಿ, ನಾನು ಇವಾಗ ಎಲ್ಲ ಪ್ಲೇಟಿಗೂ ಎಣ್ಣೆಯನ್ನು ಹಚ್ಚಿ ಇಟ್ಕೊಂಡಿದ್ದೀನಿ. ಎಲ್ಲ ಇದಿಷ್ಟು ರೆಡಿ ಆಯಿತು. ಇವಾಗ ನಾನು ನಿನ್ನೆ ಹಿಟ್ಟು ಮಾಡಿಟ್ಟಿದ್ನಲ್ಲ, ಅದನ್ನು ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವು ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಬಂದಿದೆ. ನೀವು ಇದಕ್ಕೆ ಸ್ವಲ್ಪ ನೀರು ಬೇಕಾದರೂ ಹಾಕ್ಕೋಬೋದು, ದಪ್ಪ ಅಂತ ಅನಿಸಿದ್ರೆ. ಸೊ ನಾನು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಸರಿ ಆಯಿತು ನೋಡಿ. ಇವಾಗ ನಾನು ಪ್ಲೇಟಿಗೆ ಹಾಕ್ತಾ ಇದ್ದೀನಿ, ಇಡ್ಲಿ ಪ್ಲೇಟಿಗೆ ಹಾಕ್ತೀನಿ. ಅಂದರೆ ನೀವು ಸ್ವಲ್ಪ ಸ್ವಲ್ಪ ಹಾಕಿದ್ರೂ ಸಾಕಾಗತ್ತೆ. ಇದು ಉಬ್ಬಿ ಬರೋದ್ರಿಂದ ಕರೆಕ್ಟ್ ಆಗತ್ತೆ.
ನಾನು ಇಷ್ಟ ವಿಡಿಯೋ ಕಾಲ್ ಯಾರೇ ಫೋನ್ ಹೊಡ್ತಾರೋ, ನೀವು ಬೆಳಗ್ಗೆನೆ ಫೋನ್ ಹುಡುಕು ಸಾಕಲ್ಲ.
ಇವಾಗ ನಾನು ಎಲ್ಲ ಪ್ಲೇಟಿಗೂ ಹಿಟ್ಟನ್ನು ಹಾಕಿ ರೆಡಿ ಮಾಡಿ ಇಟ್ಕೊಂಡೆ. ಇವಾಗ ಇಡ್ಲಿ ದಳ್ಳೆಗೆ ಸ್ವಲ್ಪ ನೀರು ಹಾಕ್ಕೊಂಡು, ಅಂದರೆ ಒಂದು 3-4 ಲೋಟ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ನಾನು ಇಡ್ಲಿ ಪ್ಲೇಟನ್ನು ಇಟ್ಟು ನೋಡಿ 3 ಇಟ್ಕೋತಾ ಇದ್ದೀನಿ. ನೋಡಿ ಎಲ್ಲ ಆಯಿತು. ಇವಾಗ ಒಂದು ಅರ್ಧ ಗಂಟೆ ಗ್ಯಾಸ್ ಆನ್ ಮಾಡಿ ಇಡ್ತಾ ಇದ್ದೀನಿ. ಅರ್ಧ ಗಂಟೆ ಬೇಯಿಸಿದ್ರೆ ಸಾಕಾಗತ್ತೆ.
ನೋಡಿ, ಆಲ್ಮೋಸ್ಟ್ 25 ಮಿನಿಟ್ಸ್ ಆಯಿತು. ನಾನು ಬೆಂತ ಅಂತ ನೋಡ್ತಾ ಇದ್ದೀನಿ. ಸೊ ಇದನ್ನು ಹೇಗೆ ಟೆಸ್ಟ್ ಮಾಡೋದು ಅಂತ, ಒಂದು ಸ್ಪೂನ್ ಹಿಂದ್ಗಡೆ ಈ ಥರ ಮಾಡಿ ಸ್ವಲ್ಪ ಅಂಟ್ಕೊಳ್ತಾ ಇದ್ದರೆ ಅದು ಬೆಂದಿಲ್ಲ ಅಂತ ಅರ್ಥ. ಇವಾಗ ಸ್ವಲ್ಪ ಬೇಯಬೇಕು, ಇನ್ನೊಂದು 5 ಮಿನಿಟ್ಸ್ ಬಿಡ್ತಾ ಇದೆ. ನೋಡಿ, 5 ಮಿನಿಟ್ಸ್ ಇಟ್ಟೆ, ಟೋಟಲಿ ಹಾಫ್ ಆನ್ ಅವರ್ ಇಟ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಬೆಂದಿದೆ. ಗ್ಯಾಸ್ ಕೂಡ ಆಫ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು 10 ಮಿನಿಟ್ಸ್ ಬಿಟ್ಟರೆ ಇದು ತಣ್ಣಗಾಗತ್ತೆ. ನೋಡಿ, 10 ಮಿನಿಟ್ಸ್ ಬಿಟ್ಟಿದ್ದೀನಿ.
ನೋಡಿ, ಎಷ್ಟು ಈಸಿಯಾಗಿ ತೆಗಿಬೋದು ಅಂತ.
ಎಷ್ಟು ಚೆನ್ನಾಗಾಗಿ ತೆಗಿಲಿಕ್ಕೆ ಬರ್ತಾ ಇದೆ ಅಂತ, ಸ್ವಲ್ಪ ಕೂಡ ಹಿಡ್ಕೊಂಡಿಲ್ಲ.
ತುಂಬ ಚೆನ್ನಾಗಿ ಬಂದಿದೆ.
ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಟೇಸ್ಟಿಯಾಗಿರುತ್ತೆ.
ನೋಡಿ, ಮುರಿದು ಕೂಡ ತೋರಿಸ್ತೀನಿ, ಎಷ್ಟು ಸಾಫ್ಟಾಗಿ ಬಂದಿದೆ.
ನೋಡಿ ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಾಗತ್ತೆ. ತುಪ್ಪದ ಜೊತೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಾಗತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಕಾಮೆಂಟ್, ಶೇರ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ Subcribe ಮಾಡಿ. Thank you.